ಚುನಾವಣೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೋಲಿಗೆ ವೀರ ಸಾವರ್ಕರ್ ಕಾರಣವೆಂದು ಸಿಎಂ ಹೇಳಿದ್ದಾರೆ ಅದನ್ನು ಸಾಬೀತು ಮಾಡಲಿ ಎಂದು ಹಾಕಿದ್ದಾರೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೋಲಿಗೆ ವೀರ ಸಾವರ್ಕರ್ ಕಾರಣ ಎಂದು ಸಿಎಂ ಹೇಳುತ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ ಇದನ್ನು ಸಾಬೀತು ಮಾಡಿದರೆ ನಾನು ನನ್ನ ವಿಧಾನ ಪರಿಷತ್ ವಿರೋಧ ಪಕ್ಷದ ಸ್ಥಾನಕ್ಕೆ ರಾಜೀನಾಮೆ ನೀಡುವೆ ಒಂದು ವೇಳೆ ಅದನ್ನು ಸಾಬೀತು ಮಾಡಲು ಸಿಎಂ ಸಿದ್ದರಾಮಯ್ಯ ವಿಟಲ್ವಾದ್ರೆ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡಲಿ ಎಂದು ಹೇಳುವ ಮೂಲಕ ಸಿಎಂಗೆ ಪರಿಷತ್ ವಿರೋಧ ಪಕ್ಷದ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಸವಾಲು ಹಾಕಿದರು ನಗರದಲ್ಲಿ ಪತ್ರಿಕಾ ಗೋಷ್ಟೆ ನಡೆಸಿದ ಮಾತನಾಡಿದವರು ಜಿಲ್ಲಾ ನಾ ಪತ್ರಿಕಾರ ಮಿತ್ರರಿಗೆ ನಮಸ್ಕಾರಗಳು ಪ್ರತಿಸಾರಿ ಬರುವೆಂತೆ ನಾನು ಬಾಬಾ Saheb ಸೆಪ್ಟೆಂಬರ್ ಕಂಬೇರ್ಕರ ಅವರ 100 ವರ್ಷದ ನಿಪ್ಪಾಣಿಗೆ ಬಂದು ಹನ್ನೊಂದನೇ ತಾರೀಕಿಗೆ ಮೂರು ವರ್ಷ ಆಯ್ತು ಆ ಕಾರಣದಿಂದ ಕಾರ್ಯಕ್ರಮವನ್ನ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಡೆಸಲಾಗ್ತಾ ಇದೆ ಅದು ಇವತ್ತು ಸಂಜೆ ನಾಲ್ಕು ಗಂಟೆಗೆ ಆ ಕಾರಣದಿಂದ ನಾನ್ ಬಂದೆ ಬರುವಾಗ ಅನಿಸ್ತು ಬಹುದಿನಗಳಾಯ್ತು ನಮ್ಮ ಪತ್ರಕರ್ತನಿ ಮಾತಾಡಿಸಿ ಬೆಳಗ್ಗೆ ಅವರನ್ನು ಭೇಟಿಯಾಗತ್ತೆ ಅದಕ್ಕೆ ಹುಬ್ಬಳ್ಳಿಯಲ್ಲಿ ಉಳಿದು ಇವತ್ತು ಬೆಳಗಾವಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮನ್ನ ಮಾತಾಡಿಸತಕ್ಕಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ತಂದೂ ಧನ್ಯವಾದಗಳು ತಿಳಿಸ್ತೀನಿ ಮಾನ್ಯ ರಾಜ್ಯದಲ್ಲಿ ಜನಾಕ್ರೋಶ ಪ್ರಾರಂಭ ಆಗಿದೆ ಅಭಿವೃದ್ಧಿ ಶೂನ್ಯವಾಗಿದೆ ಆಡಳಿತ ಸರ್ಕಾರ ಕೇವಲ ಐದು ಗ್ಯಾರಂಟಿಗಳನ್ನು ಇಟ್ಕೊಂಡು ಐದು ವರ್ಷ ಆಡಳಿತ ಮಾಡಿ ಮುಗಿಸ್ತೇನೆ ಸಾಕು ಅನ್ನೋ ಪರಿಸ್ಥಿತಿಗೆ ಬಂದಿದೆ ಎಲ್ಲರ ಬೆಲೆ ಏರಿಕೆಗಳು ಹೆಚ್ಚಾಗ್ತಾ ಇದೆ ಬೆಂಗಳೂರಿನಲ್ಲಂತೂ ಸ್ಕ್ವರ್ ಫೀಟ್ ಮೇಲೆ ಗಾರ್ಬೇಜ್ ಕಲೆಕ್ಷನ್ ವೆಹಿಕಲ್ ಟ್ಯಾಕ್ಸ್ ನೀರಿಗೂ ಕೂಡ ಒಂದು ಲೀಟರ್ ಒಂದು ಪೈಸಾ ಹೀಗೆ ಬೆಂಗಳೂರಿನಲ್ಲೂ ಆಗ್ತಿದೆ ಗೊತ್ತಿಲ್ಲ ಅದು ಇಡೀ ರಾಜ್ಯದಲ್ಲಿ ಒಂದು ಗೊಂದಲದ ವಾತಾವರಣ ಇದೆ ಈ ಕಾರಣದಿಂದ ಜನ ಆಕ್ರೋಶಗೊಂಡಿದ್ದಾರೆ ಭಾರತೀಯ ಜನತಾ ಪಕ್ಷ ವಿಜೇಂದ್ರ ಅವರ ನೇತೃತ್ವದಲ್ಲಿ ಅಶೋಕ್ ಅವರು ನಾನು ಎಲ್ಲ ಮುಖಂಡರು ಎಲ್ಲ ಸೇರಿ ನಾವು ಜನಾಕ್ರೋಶ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ ಇದು ಮೊದಲಿನ ಸುತ್ತಿನ ಇದು ಹತ್ತು ಒಂಬತ್ತು ಜಿಲ್ಲೆಗಳಲ್ಲಿ ಮುಗಿದಿದೆ ನಾಳೆಯಿಂದ ಬೆಳಗಾವಿಯಿಂದ ಮತ್ತೆ ಎರಡನೇ ಸುತ್ತಿನ ಯಾತ್ರೆ ಪ್ರಾರಂಭ ಆಗ್ತಾ ಇದೆ ಇದರಲ್ಲಿ ಇಡೀ ರಾಜ್ಯದ ಎಲ್ಲಾ ಮೂವತ್ತೊಂದು ಜಿಲ್ಲೆಗಳ ಪ್ರವಾಸ ಮಾಡಿ ಈ ಸರ್ಕಾರದ ಫೈಲೂರ್ಸ್ ಏನೇನಿದೆ ಅದನ್ನ ಜನರಿಗೆ ಮನವರಿಕೆ ಮಾಡಿಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಮಾನ್ಯ ಬಂಧುಗಳೇ ಕಾಂಗ್ರೆಸ್ ಸರ್ಕಾರ ಒಂದು ದೊಡ್ಡ ಗೊಂದಲದ ಗೂಡಾಗಿದೆ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡೋದರ ಬದಲು ಅವರನ್ನ ಅಪಮಾನಗೊಳಿಸಲಾಗ್ತಾ ಇದೆ ಡಿಸೆಂಬರ್ನಲ್ಲಿ ಮಹಾತ್ಮ ಗಾಂಧಿ ಅವರು ಬೆಳಗಾವಿಗೆ ಬಂದು ಮೂರು ವರ್ಷ ಆಯ್ತು ಅಂತೇಳಿಕೊಂಡ ಸಂಭ್ರಮ ಮಾಡಿದರು ಅದೇ ಏಪ್ರಿಲ್ ಹನ್ನೊಂದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ನೂರು ವರ್ಷ ಆಯ್ತು ತಿರುಸ್ಕಾರ ಮಾಡಿದ್ರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಮೇಲೆ ಮೋದಿಜಿಯವರ ನೇತೃತ್ವದಲ್ಲಿ ನಾವು ಹೆಚ್ಚಿನ ಗೌರವವನ್ನು ಕೊಡ್ತಕ್ಕಂಥ ಆ ಸಮುದಾಯಗಳಿಗೆ ಹೆಚ್ಚಿನ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇವೆ ಆ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಪ್ಪಾಣಿಗೆ ಬಂದ ಈಗ ನೂರು ವರ್ಷದ ಸಂಭ್ರಮವನ್ನ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ನಾವು ಮಾಡ್ತಿದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳ ಮಾತನ್ನ ಕೇಳಿದ್ದೆ ನನ್ನನ್ನು ಕೇಳಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೂಚಿಸಿದವರು ಸಾವರ್ಕರ್ ಆದರೆ ಕಾಂಗ್ರೆಸ್ನ ಮೇಲೆ ಆಪಾದನೆ ಮಾಡ್ತಾರೆ ಅಂತ ಹೇಳಿದ್ದಾರೆ ಈ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಖಾತ್ರಿಪಡಿಸಿದರೆ ಇದಕ್ಕೆ ಸಾಕ್ಷೀಕರಿಸಿದರೆ ನಾನು ನಾಳೆ ಅವರು ಯಾವತ್ತು ಸಾಕ್ಷೀಕರಿಸ್ತಾರೋ ಆವತ್ತು ನನ್ನ ವಿರೋಧ ಪಕ್ಷದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ ಒಂದು ಸಮಯ ಅವರು ಸಾಕ್ಷೀಕರಿಸಲಿಲ್ಲ ಅಂತಂದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು ರಾಜಕೀಯ ಸನ್ಯಾಸ ತಂದುಕೊಳ್ಬೇಕು ಈ ಚಾಲೆಂಜ್ ಅವರು ಹೋಗ್ಕೊಳ್ಬೇಕು ಅವರು ಮುಖ್ಯಮಂತ್ರಿಗಳು ಅವರ ಬಗ್ಗೆ ನಮಗೂ ಗೌರವ ಇದೆ ಬೇರೆಯವರು ಗೌರವಿಸ್ತಾರೆ ಯಾಕಂದ್ರೆ ಮುಖ್ಯಮಂತ್ರಿಗಳು ಆಮೇಲೆ ಈ ವಿಶೇಷವಾಗಿ ಅವರ ಬಗ್ಗೆ ಜನ ಒಂದಷ್ಟು ಗೌರವ ಮರ್ಯಾದೆಯನ್ನು ಕೊಡ್ತಾರೆ ಯಾಕಂದ್ರೆ ಅವರ ನಡವಳಿಕೆ ಮೊದಲಿಂದ ಹಾಗೆ ಬಂದಿರತಕ್ಕಂಥ ಕಾರಣಕ್ಕೆ ಈಗ ಏನಾದ್ರು ಮಹದೇವಪ್ಪ ಈ ಮಾತನ್ನ ಹೇಳಿದ್ರೆ ಬಾಬಾ ಸಾಹೇಬ್ ಅವರೇ ಪತ್ರ ಬಂದಿದ್ದಾರೆ ಬಂದಿದ್ದಾರೆ ಹೇಳಿ ಪ್ರಿಯಂತ ಕೈಗೆ ಹೇಳಿದ್ರೆ ಯಾರು ಒಪ್ಪಂದಿಲ್ಲ ಮಹದೇವಪ್ಪ ಹೇಳಿದ್ರೆ ಯಾರು ಒಪ್ಪಂದಿಲ್ಲ ಅದೇ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅವರು ಹೇಳಿದ್ರೆ ಓ ಇರಬೇಕು ಯಾಕಂದ್ರೆ ಸಿದ್ದರಾಮಯ್ಯ ಯಾವ ರೀತಿ ನಡ್ಕೊಳ್ಳಲ್ಲ ಸುಳ್ಳು ಹೇಳಲ್ಲ ಆದ್ರೆ ಇವತ್ತು ಯಾಕೆ ಸಿದ್ದರಾಮಯ್ಯ ಸುಳ್ಳು ಹೇಳಿದ್ದಾರೆ ಸುಳ್ಳಿಗೆ ಪ್ರೇರೇಪಣೆ ಯಾರು ಒಂದು ಪ್ರಶ್ನೆ ಬಂತು ಮಾನ್ಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಒಂದು ಪತ್ರ ತಗೊಂಡು ಬಂದರು ನಾಲ್ಕು ಪೇಜ್ ಇದೆ ನನ್ನ ಹತ್ರ